ಮಂಡ್ಯ ನಗರದ ಷುಗರ್ ಟೌನ್ ಮಾನ್ಯ ಶಾಸಕರು ರವಿಕುಮಾರ್ ಗಣಿಗ ರವರು ಸರ್ಕಾರಿ ಶಾಲಾ ಮಕ್ಕಳಿಗೆ ಶಾಲಾ ಬ್ಯಾಗ್ ಹಾಗೂ ನೋಟ್ ಬುಕ್ ವಿತರಣೆ ಮಾಡಲಾಯಿತು.
ಇವತ್ತು ಸರ್ಕಾರಿ ಶಾಲೆ ಬಹಳ ಅತ್ಯುತ್ತಮವಾಗಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಮಕ್ಕಳುಗಳಿಗೆ ನೀಡ್ತಾ ಇದೆ. ಶಿಕ್ಷಕರಿಗೂ ಕೂಡ ಹಲವು ಸೌಲಭ್ಯಗಳನ್ನ ನೀಡ್ತಾ ಇದ್ದೀವಿ. ಮಕ್ಕಳನ್ನು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ರೂಪಿಸಲು ಸರ್ಕಾರಿ ಶಾಲೆಗಳು ಬಹಳ ಮಹತ್ತರವಾದ ಪಾತ್ರಗಳನ್ನು ವಹಿಸಿದೆ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಂಥವ್ರೆ ಇವತ್ತು ದೇಶದಲ್ಲಿ ಹಲವಾರು ಸಾಧನೆಗಳನ್ನು ಮಾಡಿರೋದನ್ನು ಗಮನಿಸ್ಬೋದು. ನಿಮಗೆಲ್ಲ ಯಾಕೆ ಕೊಡ್ತಾ ಇದ್ದೀನಿ ಗೊತ್ತಾ? ಬ್ಯಾಗು ಬುಕ್ಕು ಎಲ್ಲ ನೀವೆಲ್ಲ ಚೆನ್ನಾಗಿ ಓದಿ ನಾಳೆ ಒಂದಿನ ಹೈಯೆಸ್ಟ್ ಮಾರ್ಕ್ಸ್ ತೆಗೆದು ನಂತರ ನೀವು ಶಾಸಕರ, ಅಧಿಕಾರಿನೋ, ಇಂಜಿನಿಯರ್ ಆಗಿ ನೀವು ಬೇರೆಯವ್ರಿಗೆ ಬ್ಯಾಗು ಬುಕ್ ಕೊಡ್ಲಿ ಅಂತ ಆಯ್ತಾ? ಮಾಡ್ತೀರಲ್ವಾ? ಅದೆಲ್ಲ ತಗೊಂಡು ಚೆನ್ನಾಗಿ ಓದಬೇಕು.
ಸೈಡ್ ಬನ್ನಿ ಸರ್, ಸೈಡ್ ಬನ್ನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.